ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಅಶೋಕ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಏನಂದ್ರೆ, ಅಶೋಕ್ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು, ಒಂದು ಮನುಷ್ಯ ದೇಹದ ಮೇಲೆ ಹಲವು ದೈವಗಳು ಬರಬಹುದೇ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ಆಧಾರವಾಗಿ ಈ ವಿಡಿಯೋದ ವಿಷಯ ಇರಲಿದೆ. ಈಗ ಮೈ ಮೇಲೆ ದೇವರು ಬರ್ತಕ್ಕಂಥದ್ದು ಸತ್ಯಾನ? ಇದ್ರ ಬಗ್ಗೆ ಈಗಾಗಲೇ ವಿಡಿಯೋ ಇದೆ. ಆ ವಿಡಿಯೋ ಬಗ್ಗೆ ನೀವು ನೋಡಿರ್ತೀರ. ಹಾಗಿದ ಮೇಲೆ ದೈವಶಕ್ತಿ ಬರ್ತಕ್ಕಂಥದ್ದು ನಿಜ, ದೈವಶಕ್ತಿ ಬರಲ್ಲ ಎಂಬತಕ್ಕಂಥ ಮಾತಿಲ್ಲ. ಏಕೆಂದ್ರೆ ಯಾರು ಕೂಡ ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನ ಸಾಧಿಸಿದವರನ್ನ ಹೊರತುಪಡಿಸಿ ಅನ್ಯ ಜನರು ಆತ್ಮ ಇರುವುದರ ಬಗ್ಗೆ, ಅಂದ್ರೆ ತನ್ನ ದೇಹದಲ್ಲಿನ ತನ್ನ ನಿಜ ಸ್ವರೂಪ, ತನ್ನ ಸ್ಥಿತಿಯನ್ನೇ ತಿಳಿಯದೇ ಇರ್ತಕ್ಕಂಥವ್ರು ಕೋಟ್ಯಾಂತರ ಜನ. ತನ್ನ ಬಗೆಗೆ ತಿಳುವಳಿಕೆ ಇಲ್ದಿರ್ತಕ್ಕಂಥದ್ದೇ ಕೋಟ್ಯಾಂತರ ಜನ. ಆತ್ಮಸ್ವರೂಪವನ್ನ ತಿಳಿದಿರ್ತಕ್ಕಂಥವ್ರು ಬೆರಳೆಣಿಕೆಯ ಜನ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ತನ್ನ ಬಗ್ಗೆ ತನಗೆ ಗೊತ್ತಿಲ್ಲ ಅಂದಂತಹ ಪಕ್ಷದಲ್ಲಿ ದೈವಶಕ್ತಿ ಬರುತ್ತಾ, ದೈವಶಕ್ತಿ ಇದೆಯಾ, ಈ ಬಗ್ಗೆ ಒಂದು ಪ್ರಶ್ನೆಗೆ ಉತ್ತರವನ್ನ ಮತ್ತೊಬ್ಬರಿಂದ ಬಯಸ್ತಕ್ಕಂಥದ್ದು ಅಥವಾ ಮತ್ತೊಬ್ಬರಿಂದ ತಿಳಿಯಲು ಪ್ರಯತ್ನಿಸ್ತಕ್ಕಂಥದ್ದು ನಿರರ್ಥಕ, ಅದು ನಿಷ್ಪ್ರಯೋಜಕ. ಹೀಗಿದ್ದಾಗ ದೈವಶಕ್ತಿ ಬರುವುದು ನಿಜ. ಬಲ್ಲವರು ಬಲ್ಲರು ಬೆಲ್ಲದ ಸವಿಯ, ಅಂದ್ರೆ ಯಾರಿಗೆ ಗೊತ್ತಿರುತ್ತೆ ಅವರಿಗೆ ಈ ಜಗತ್ತಿನ ಅಂಶಗಳು ಮತ್ತು ನಿಗೂಢ ರಹಸ್ಯ ವಿಷಯಗಳ ಬಗ್ಗೆ ತಿಳಿದಿರುತ್ತೆ. ಪ್ರಕೃತಿ ಮತ್ತು ನಿಸರ್ಗ ಇದನ್ನ ಅಳೆಯೋದಿಕ್ಕೆ ಅಥವಾ ತಿಳಿಯೋದಿಕ್ಕೆ ದೈವಬಲ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಹಾಗಿದ ಮೇಲೆ ದೈವಶಕ್ತಿ ಬರುತ್ತಾ ಎಂಬತಕ್ಕಂಥದ್ದನ್ನ ತಿಳಿಯೋದಕ್ಕೂ ಕೂಡ ಆ ಒಂದು ದೈವಶಕ್ತಿಯ ಅನುಗ್ರಹ ಇದ್ದಂತಹ ಪಕ್ಷದಲ್ಲಿ ಸೂಕ್ಷ್ಮ ಲೋಕಕ್ಕೆ ಮತ್ತು ಸೂಕ್ಷ್ಮ ಶಕ್ತಿಗೆ ಸಂಬಂಧಪಟ್ಟಂತೆ ತಿಳಿದಿದ್ರೆ ಬರುತ್ತೆ. ಹೀಗಿದ ಮೇಲೆ ದೈವಶಕ್ತಿ ದೇಹದ ಮೇಲೆ ಬರ್ತಕ್ಕಂಥದ್ದು ಸತ್ಯ. ಅದು ಅಣುಕಣವಿನಷ್ಟು ಎಷ್ಟರ ಪ್ರಮಾಣದಲ್ಲಿ ಮನುಷ್ಯನ ದೇಹದ ಮೇಲೆ ಬರುತ್ತೆ ಎಂಬುದನ್ನು ವಿಡಿಯೋದಲ್ಲಿ ಹೇಳಿದೆ. ಇವರ ಕಮೆಂಟ್ ಇರ್ತಕ್ಕಂಥದ್ದು, ಒಬ್ಬ ಮನುಷ್ಯನಲ್ಲಿ ಹಲವು ದೈವಶಕ್ತಿಗಳು ಬರಬಹುದೇ? ಒಬ್ಬ ಸಾಧಕ ಯಾರಿರ್ತಾನೆ, ಒಂದು ಸಾಧನೆಯನ್ನ ಮಾಡಿದ ನಂತರ, ಈಗ ಒಂದು ದೈವಕ್ಕೆ ಸಂಬಂಧಪಟ್ಟಂತೆ ಒಂದು ಮಂತ್ರವನ್ನ ಪಠನೆ ಮಾಡಿ ಅದನ್ನ ಸಿದ್ಧಿಯನ್ನ ಪಡಿಸಿಕೊಂಡ ನಂತರ ಸಾಧಕನಿಗೆ ನಿರಂತರವಾದಂತಹ ದಾಹ ಮತ್ತು ಹಸಿವು ಎಂಬತಕ್ಕಂಥದ್ದು ಹೆಚ್ಚಾಗುತ್ತೆ. ಯಾವ ವಿಚಾರವಾಗಿ? ಜ್ಞಾನದ ವಿಚಾರವಾಗಿ ಮತ್ತು ಶಕ್ತಿಯ ವಿಚಾರವಾಗಿ. ಸಿದ್ಧಿಯೇ ಹಾಗೆ.
ಯಾವೊಬ್ಬ ಮನುಷ್ಯನು ಒಂದು ಸಿದ್ಧಿಯನ್ನ ಪಡೆದುಕೊಳ್ತಾನೆ ಅಂತ ಸಂದರ್ಭದಲ್ಲಿ ಜ್ಞಾನದ ದಾಹ ಮತ್ತು ಹಸಿವು ಎಂಬತಕ್ಕಂಥದ್ದು, ಶಕ್ತಿಯ ಸಿದ್ಧಿಯ ದಾಹ ಮತ್ತು ಹಸಿವು ಎಂಬತಕ್ಕಂಥದ್ದು ಮನುಷ್ಯನಲ್ಲಿ ಹೆಚ್ಚಾಗುತ್ತೆ. ಈಗ ಒಂದು ದೈವದ ಅನುಗ್ರಹವನ್ನ ಪಡೆದಂತಹ ಪಕ್ಷದಲ್ಲಿ ಆ ದೈವದ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ ಅಂತ ಸಂದರ್ಭದಲ್ಲಿ ಸಂಕಲ್ಪದ ಆಧಾರದ ಮೇಲೆ, ವಾಗ್ದಾನದ ಆಧಾರದ ಮೇಲೆ ದೈವಶಕ್ತಿ ಬರ್ತಕ್ಕಂಥದ್ದು ಹೌದು. ಹಾಗಿದ್ದ ನಂತರದಲ್ಲಿ ಯಾವೊಬ್ಬ ಮನುಷ್ಯ ಸಿದ್ಧಿ ಸಾಧನೆಯನ್ನ ಅನ್ಯ ಮಂತ್ರಗಳಿಗೆ ಸಂಬಂಧಪಟ್ಟಂತೆ ಸಿದ್ಧಿಸಿಕೊಳ್ತಾನೆ. ಇದರಲ್ಲಿ ನಿಮ್ಗೆ ದೊಡ್ಡ ಮಟ್ಟದ ಸಿದ್ಧಿಗಳನ್ನ ನೋಡೋದಾದ್ರೆ ಅದನ್ನ ಸಾಮಾನ್ಯ ಸಾಧಕರು ಸಿದ್ಧಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಹನುಮತಿಯಲ್ಲಿ ಇರ್ತಕ್ಕಂಥದ್ದು ಅಣಿಮಾ ಸಿದ್ಧಿ, ಲಘಿಮಾ, ಗರಿಮಾ, ಮಹಿಮಾ, ಇಶಿತ್ವ, ವಶಿತ್ವ, ಪ್ರಕಾಮ್ಯ, ಇಚ್ಛ ಸಿದ್ಧಿ ಇತ್ಯಾದಿ ಸಿದ್ಧಿಗಳೆಲ್ಲ ಏನಿದೆ ಅದರಲ್ಲಿ ಮುಖ್ಯ 8 ಸಿದ್ಧಿಗಳೆಲ್ಲ ಏನಿದೆ ಅದು ಹನುಮತಿಗೆ ಇರ್ತಕ್ಕಂಥದ್ದು, ಆಂಜನೇಯ ಸ್ವಾಮಿಗೆ ಇರ್ತಕ್ಕಂಥದ್ದು. ಆದ್ರೆ ಮನುಷ್ಯನಿಗೆ ಸಿದ್ಧಿಗಳು ಎಂದಂಥ ಪಕ್ಷದಲ್ಲಿ ಒಂದು ಮಂತ್ರಕ್ಕೆ ಸಂಬಂಧಪಟ್ಟಂತ ಸಿದ್ಧಿ, ಆ ದೈವಕ್ಕೆ ಸಂಬಂಧಪಟ್ಟಂತಹ ಅನುಗ್ರಹ ಶಕ್ತಿ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಹೀಗೆ ಹಲವು ಮಂತ್ರಗಳ ಸಂಯೋಜನೆ, ಹಲವು ಮಂತ್ರಗಳ ಸಿದ್ಧಿ ಒಬ್ಬ ಮನುಷ್ಯ ಪಡೆದಂತಹ ಪಕ್ಷದಲ್ಲಿ ಯಾವೊಂದು ಮಂತ್ರವನ್ನ ಯಾವ ಸಂದರ್ಭಕ್ಕೆ ಬಳಕೆಯನ್ನು ಮಾಡ್ಕೋತಾರೆ, ಆ ಒಂದು ಸಿದ್ಧಿಯ ಶಕ್ತಿಯನ್ನ ಯಾವ ಸಂದರ್ಭಕ್ಕೆ ಯಾವ ದೈವದಲ್ಲಿ ಪ್ರಾರ್ಥನೆಯ ಮೂಲಕ ಸಂಕಲ್ಪದ ಮೂಲಕ ಕಾರ್ಯವನ್ನ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಆ ದೈವದ ಅನುಗ್ರಹ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ದೇಹದ ಮೇಲೆ ದೇವರು ಬರ್ತಾರಾ ಅನ್ನೋದಕ್ಕೆ ಆ ಮನುಷ್ಯ ಯಾವ ರೀತಿಯಾಗಿ ಕಾರ್ಯವನ್ನ ಮಾಡ್ತಾನೆ, ಮಂತ್ರದ ಮೂಲಕ ಮಾಡ್ತಾನೋ ಅಥವಾ ಆಹ್ವಾನವನ್ನ ನೀಡಿ ಕಾರ್ಯವನ್ನ ಮಾಡ್ತಾನೋ ಅಥವಾ ಹಾಗೆಯೇ ಒಂದು ಪ್ರಾರ್ಥನೆಯನ್ನು ಮಾಡುವ ಮೂಲಕ ಕಾರ್ಯವನ್ನ ಮಾಡ್ತಾನೋ, ಇದೆಲ್ಲವೂ ಕೂಡ ಸಂಕಲ್ಪದ ಆಧಾರದ ಮೇಲೆ ನಿರ್ಧರಿಸಿರುತ್ತೆ. ಸ್ವತಃ ಮನುಷ್ಯನ ಆಯ್ಕೆ ಇದರಲ್ಲಿ ಮೊದಲಾಗುತ್ತೆ. ಈಗ ನಿಮ್ಗಿರುವಂತೆ, ನಿಮಗೆ ಗೊತ್ತಿರುವಂತೆ ದೈವಶಕ್ತಿ ಬರುತ್ತೆ ಎಂಬತಕ್ಕಂಥದ್ದು ನಿಜ ಎಂಬತಕ್ಕಂಥ ನಂಬತಕ್ಕಂಥವ್ರು ಭಕ್ತರು ಕಡಿಮೆ. ಹಾಗೆ ಏನೋ ಒಂದು ನಂಬಿಕೆ ಅಂತ ಇಟ್ಕೊಂಡಿರ್ತಕ್ಕಂಥವ್ರು ಜಾಸ್ತಿ. ಹೀಗಿದ್ದಾಗ್ಲೂ ಕೂಡ ಒಬ್ಬ ಮನುಷ್ಯನಿಗೆ ಒಂದು ದೈವ ಶಕ್ತಿಯ ಅನುಗ್ರಹ ಲಭ್ಯವಾಗಿ ಆ ದೇಹವನ್ನ ಪ್ರವೇಶಿಸಬೇಕು ಅಂದರೆ ಆ ದೈವಕ್ಕೆ ಸಂಬಂಧಪಟ್ಟಂತ ಆಚರಣೆಯನ್ನ ಅವಶ್ಯವಾಗಿ ಮಾಡಿರ್ಬೇಕು. ಆ ದೈವಕ್ಕೆ ಸಂಬಂಧಪಟ್ಟಂತಹ ಮಂತ್ರ ಪಠನೆ ಇತ್ಯಾದಿ ಕಾರ್ಯಗಳನ್ನ ಅವಶ್ಯವಾಗಿ ಮಾಡಿರ್ಬೇಕು. ಹೀಗಿದ್ದ ಮೇಲೆ ಒಂದು ದೈವದ ಅನುಗ್ರಹ ಆಗತ್ತೆ ಅಂದ್ಮೇಲೆ ಅನ್ಯ ದೈವದ ಅನುಗ್ರಹಕ್ಕೂ ಕೂಡ ಸಿದ್ಧಿ, ಮಂತ್ರಶಕ್ತಿ ಸಾಧನೆ ಇತ್ಯಾದಿ ಕಾರ್ಯಗಳನ್ನ ಮಾಡದಿದ್ರು ಭಕ್ತಿ ಎಂಬತಕ್ಕಂಥದ್ದನ್ನ ಹಲವಾರು ವರ್ಷಗಳಿಗೆ ಸಂಬಂಧಪಟ್ಟಂತೆ ಒಂದು ಅವರ ಪೂರ್ವಜರು ಮಾಡಿರ್ಬೇಕು, ಅವರ ಕುಟುಂಬ ವರ್ಗದವರು ಮಾಡಿರ್ಬೇಕು, ಇನ್ನೊಂದು ಅದೇ ಜೀವ ಪೂರ್ವಜನ್ಮದಲ್ಲಿ ಕಾರ್ಯವನ್ನು ಮಾಡಿರ್ಬೇಕು, ಆಧ್ಯಾತ್ಮಿಕ ಕಾರ್ಯವನ್ನು ಮಾಡಿ ದೈವಕ್ಕೆ ಸಂಬಂಧಪಟ್ಟಂತೆ ಅರ್ಧ ಪ್ರಯತ್ನಗಳು ಆಗಿದ್ದಂತಹ ಪಕ್ಷದಲ್ಲಿ ಈ ಜನ್ಮದಲ್ಲಿ ಪೂರ್ಣಗೊಳಿಸ್ತಕ್ಕಂತಹ ಹಂತಕ್ಕೆ ಭಕ್ತಿ ಆಚರಣೆಯನ್ನ ಮಾಡಿದ್ರೆ, ದೈವಿಕ ಆಚರಣೆಗಳನ್ನ ಮಾಡಿದ್ರೆ, ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ದೈವ ಶಕ್ತಿಗಿಂತ ಹಲವು ದೈವದ ಶಕ್ತಿ ಅನುಗ್ರಹ ಪಡೆಯಲಿಕ್ಕೆ ಸಾಧ್ಯ ಇದೆ. ಹಾಗಿದ್ದ ಮಾತ್ರಕ್ಕೆ ಒಂದು ದೈವಶಕ್ತಿ ಒಲುಮೆ ಲಭ್ಯವಾಗಿರುತ್ತೆ ಭಕ್ತನಿಗೆ, ಮತ್ತೊಂದು ದೈವಶಕ್ತಿಯ ಒಲುಮೆ ಲಭ್ಯ ಆಗಿರೋದಿಲ್ಲ, ಅನುಗ್ರಹ ಲಭ್ಯ ಆಗಿರೋದಿಲ್ಲ, ಈ ರೀತಿಯಾಗಿ ಹೇಳಲಿಕ್ಕೆ ಬರುವುದಿಲ್ಲ. ಬದಲಿಗೆ ಒಂದು ದೈವದ ಅನುಗ್ರಹ ಲಭ್ಯವಾದಂತೆ ನಾನು ಮೊದಲೇ ಹೇಳಿದಂತೆ ಆ ಭಕ್ತ ಎಂಬತಕ್ಕಂಥ ಸಾಧನೆಯನ್ನ ಮಾಡ್ತಕ್ಕಂಥ ಒಬ್ಬ ಸಿದ್ಧಿ ಸಾಧಕ ಸಿದ್ಧಪುರುಷ ಈ ವ್ಯಕ್ತಿ ಯಾರಿರ್ತಾರೆ ಅಂತ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಅವರಲ್ಲಿ ಈ ಜ್ಞಾನದ ಶಕ್ತಿಯ ದಾಹ ಎಂಬತಕ್ಕಂಥದ್ದು, ಹಸಿವು ಎಂಬತಕ್ಕಂಥದ್ದು ಹೆಚ್ಚಾಗತ್ತೆ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಒಂದು ದೈವದ ಅನುಗ್ರಹ ಲಭ್ಯವಾದಂತಹ ತಕ್ಷಣದಲ್ಲೇ ಅನ್ಯಗ್ರಹದ ಅನುಗ್ರಹಕ್ಕೆ ದೈವಶಕ್ತಿಯೇ ಪ್ರೇರಣೆಯನ್ನ ಕೊಡ್ತಾರೆ, ಸಂಪರ್ಕವನ್ನ ಕೊಡ್ತಾರೆ, ಸಮಯವನ್ನ ಕೊಡ್ತಾರೆ, ಅವಕಾಶವನ್ನ ಕೊಡ್ತಾರೆ, ಕಾರ್ಯವನ್ನ ಮಾಡಿಸ್ತಾರೆ. ಅನುಗ್ರಹವ ಕೆಲವು ಪರೀಕ್ಷೆಗಳ ನಂತರ ಅನುಗ್ರಹವು ಕೂಡ ಲಭ್ಯವಾಗುತ್ತೆ. ಹಾಗಿದ್ದಂತಹ ಪಕ್ಷದಲ್ಲಿ ಒಂದೇ ದೈವ ಶಕ್ತಿಯ ಅನುಗ್ರಹ ಲಭ್ಯ ಆಗುತ್ತೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾರು ಯಾವ ರೀತಿಯಾದಂಥ ಕಾರ್ಯಾಚರಣೆಯನ್ನ ಮಾಡ್ತಾರೆ, ಕಾರ್ಯಾಚರಣೆಯಲ್ಲಿ ದೈವಭಕ್ತಿ ಆಚರಣೆಯನ್ನ ಯಾವ ರೀತಿಯಾಗಿ ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಹಲವು ದೈವದ ಅನುಗ್ರಹ ಕೂಡ ಏಕಕಾಲದಲ್ಲಿ ಪಡೀಲಿಕ್ಕೆ ಸಾಧ್ಯ ಇದೆ. ಹಲವು ದೈವದ ಅನುಗ್ರಹ ಕೃಪೆಯನ್ನು ಕೂಡ ಏಕಕಾಲಕ್ಕೆ ಆಹ್ವಾನೆಯನ್ನು ಗಳಿಸಿ ಕಾರ್ಯವನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಈಗ ಮೈ ಮೇಲೆ ದೇವರು ಬರುತ್ತಾ? ಈಗ ನಿಮಗೊಂದು ಅನುಮಾನ ಇರುತ್ತೆ. ಇವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಏನಂದ್ರೆ, ಈಗ ಹಳ್ಳಿಗಳಲ್ಲಾಗಿರ್ಬೋದು, ಪಟ್ಟಣ ಪ್ರದೇಶಗಳಲ್ಲಾಗಿರ್ಬೋದು, ಕಾಡು ಮೇಡುಗಳಲ್ಲಾಗಿರ್ಬೋದು, ಎಲ್ಲಾದ್ರೂ ದೇವಸ್ಥಾನಗಳಿದ್ರೆ ನನ್ಗೆ ಆ ದೇವರು ಮೈ ಮೇಲೆ ಬರುತ್ತೆ, ಈ ದೇವರು ಮೈ ಮೇಲೆ ಬರುತ್ತೆ, ನನ್ಗೆ ಅದು ಬರುತ್ತೆ, ನನ್ಗೆ ಇದು ಬರುತ್ತೆ, ಈ ತರ ಹೇಳ್ತಾ ಇರ್ತಾರೆ. ಅದೆಲ್ಲ ಸತ್ಯಾನ ಅಂತ ಕೇಳ್ತಾ ಇರೋದು ಅವರು. ಅದೆಲ್ಲ ನೀವು ನಂಬೇಡಿ. ಈ ರೀತಿಯಾಗಿ ಸಾಧನೆಯನ್ನ ಮಾಡಿದ್ರೆ, ಭಕ್ತಿ ಆಚರಣೆಯನ್ನ ಮಾಡಿದ್ರೆ ಸಿದ್ಧಿ ಶಕ್ತಿ ಇತ್ಯಾದಿ ಪಡೀಲಿಕ್ಕೆ ದೇಹವನ್ನ ಗಂಧವನ್ನ ತೇಯ್ದಂತೆ ತೇಯ್ದಿದ್ದರೆ, ಶ್ರಮಿಸಿದ್ದರೆ, ಒಂದು ರೋಮ ರೋಮಗಳಲ್ಲಿ ಹೇಗೆ ಬೆವರು ಉತ್ಪನ್ನವಾಗುತ್ತೋ ಅಷ್ಟಷ್ಟೇ ಕಣಗಳಷ್ಟು ಶ್ರಮಿಸಿದ್ದರೆ ಮಾತ್ರ ಒಂದು ದೈವಶಕ್ತಿ ಅನುಗ್ರಹ ಸಿದ್ಧಿ ಎಂತಕ್ಕಂಥದ್ದು ಲಭ್ಯವಾಗೋದು. ಅದು ಹಾಗೆ ಲಭ್ಯವಾಗ್ತಕ್ಕಂಥದ್ದು. ಈ ಜಗತ್ತಿನಲ್ಲಿ ಹಾಗೆ ಈ ಒಂದು ದೈವಿಕ ಅಂಶ ಎಂತಕ್ಕಂಥದ್ದು ಲಭ್ಯವಾಗ್ಲಿಕ್ಕೆ ಬಲು ಕಷ್ಟ ಅಂದ್ರೆ ಇದೆ. ಒಂದು ಮನುಷ್ಯ ಜೀವನವನ್ನು ಪಡಿತಕ್ಕಂಥದ್ದು ಬಲು ಕಷ್ಟ, ಇನ್ನೊಂದು ದೈವದ ಅನುಗ್ರಹವನ್ನು ಪಡಿತಕ್ಕಂಥದ್ದು ಬಲು ಕಷ್ಟ. ಅದರಿಂದಾಗಿ ನಂಗೆ ಮೈ ಮೇಲೆ ಆ ದೇವ್ರು ಬರುತ್ತೆ, ನನಗೆ ಈ ದೇವ್ರು ಬರುತ್ತೆ, ಹಾಗೆ ರೀತಿಯಾಗಿ ಬರೋರು ಯಾರು ಹೇಳ್ಕೊಳ್ಳೋದಿಲ್ಲ, ಹೀಗೆ ಬರುತ್ತೆ ಹಾಗೆ ಬರುತ್ತೆ ಹಾಗೆ ಹೀಗೆ ಅಂತೇಳಿ ಹೇಳ್ಕೊಳ್ಳೋದಿಲ್ಲ. ಒಂದು ನಿಮ್ಗೆ ನೆನಪಿಡಿ, ಆ ರೀತಿಯಾಗಿ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಸೌಮ್ಯ ಕ್ರೂರ ಎರಡೂ ಕೂಡ ಇರ್ತಾರೆ. ಅದರಿಂದಾಗಿ ದೈವಶಕ್ತಿ ಅನುಗ್ರಹ ಯಾವ ರೀತಿಯಾಗಿರುತ್ತೆ ಆ ರೀತಿಯಾದಂಥ ಆಚರಣೆಯನ್ನ ಮಾಡ್ತಾರೆ. ನೀವು ಅವರು ಹೇಳ್ಕೋತಾರೆ ನಮ್ಗೆ ಆಗ ಬರುತ್ತೆ ಈಗ ಬರುತ್ತೆ ಅಂತಂದ್ರೆ ಅದನ್ನ ನೀವು ನಂಬಲೇಬೇಡಿ. ಯಾವುದೋ ಒಂದು ತುಂಬಿದು ಕೂಡ ಇರುತ್ತೆ, ಅದು ತುಳ್ಕೋದಿಲ್ಲ. ಅರ್ಕೆ ಕೂಡ ಯಾವ್ದಿರುತ್ತೆ ಅದು ನಿಲ್ಲೋದಿಲ್ಲ. ಅದರಿಂದಾಗಿ ಆ ಥರದ ಆಚರಣೆ ವಿಚಾರ ಅವ್ರ ಮಾತು ಕೇಳ್ಕೊಂಡು ಹಾಗೆ ಹೀಗೆ ಕಾರ್ಯ ಮಾಡೋದು, ಹಾನಿಗೊಳಗಾಗೋದು ಮಾಡಬೇಡಿ. ಕಣ್ಣಿಗೆ ಕಾಣದಿರ್ತಕ್ಕಂತಹ ಭಗವಂತನಾದರೂ ಸರಿಯೇ, ನೀವು ಸ್ಮರಣೆಯನ್ನು ಮಾಡಿದಂಥ ಪಕ್ಷದಲ್ಲಿ ಅಂತರ್ಜ್ಯೋತಿ ಎಂಬತಕ್ಕಂಥದ್ದೇನಿದೆ ಅದು ನಿಮ್ಮ ಆತ್ಮ, ಅದೇ ಭಗವಂತನ ಸಂತಾನ, ಭಗವಂತನ ಅಂಶ, ಅದೇ ಭಗವಂತನ ಸ್ವರೂಪ. ನಿಮ್ಮ ಪ್ರಾರ್ಥನೆಯನ್ನ ಆತ್ಮ ಎಂಬತಕ್ಕಂಥದ್ದು ಅವಶ್ಯವಾಗಿ ಕೇಳುತ್ತೆ. ನಾನು ಅದು ಬೇರೆ ಅಲ್ಲ ಅಂತ ನಿಮ್ಗೆ ಅಂತ ಅನ್ಸಿದ್ರು ಕೂಡ ಎಲ್ಲಿವರೆಗೆ ನೀವು ಜಾಗೃತವಾಗಿರೋದಿಲ್ಲ ಅಲ್ಲಿವರೆಗೆ ನೀವು ಬೇರೆ ಬೇರೆನೆ. ಯಾವಾಗ ಜಾಗೃತಿ ಆಗ್ತೀರಿ ಆಗ ಏಕಸ್ಥಿತಿ. ಯಾವುದು? ಚೇತನ ಅವಚೇತನ ಇದೆರಡೂ ಕೂಡ ಸಮ್ಮಿಳಿತವಾದಂತಹ ಸಂದರ್ಭದಲ್ಲಿ ಜಾಗೃತ ಸ್ಥಿತಿ. ಎಲ್ಲಿವರೆಗೆ ನೀವು ಜಾಗೃತಿ ಆಗೋದಿಲ್ಲ ಆಗ ಆತ್ಮ ಬೇರೆ, ಜೀವಾತ್ಮ ಬೇರೆ, ಇಷ್ಟ ಬೇರೆ, ಕಾರ್ಯ ಬೇರೆ. ದೇಹದ ಮೇಲೆ ಮೈ ಮೇಲೆ ದೇವರು, ಹಲವು ದೇವರುಗಳು ಬರ್ತಾರ ಅಂದ್ರೆ ಆ ರೀತಿಯಾಗಿ ಅವರು ಕಾರ್ಯವನ್ನು ಮಾಡಿದ್ರೆ, ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವ ರೀತಿಯಾಗಿ ದೇವರು ಬರ್ತಾ ಇದ್ರೆ ಯಾವ ರೀತಿಯಾದಂತಹ ಆಚರಣೆಯನ್ನು ಮಾಡ್ತಾರೆ. ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಯಾವುದೇ ಕೆಟ್ಟ ಚಟಗಳಿರೋದಿಲ್ಲ, ದೂಷಿತ ಆಚರಣೆಗಳಿರೋದಿಲ್ಲ, ಕೆಟ್ಟ ಬೈಗಳ ಇರೋದಿಲ್ಲ. ಮತ್ತ ಹಲವು ರೀತಿಯಾಗಿ ಹೇಳ್ಬೇಕಂತ ಅಂದ್ರೆ ಅವರಲ್ಲಿ ಸಾಧನೆ ಇತ್ಯಾದಿ ಕಾರ್ಯಗಳು ಸಕಾರಾತ್ಮಕ ರೂಪುರೇಖೆ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದು, ಕಾರ್ಡ್ಸ್ ಆಡೋದು ಇತ್ಯಾದಿ ಚಟಗಳು ಹೆಣ್ಮಕ್ಳಾಗಿರ್ಬೋದು, ಅವ್ರಲ್ಲಿ ಹಾನಿಕಾರಕ ಚಟಗಳು ಇತ್ಯಾದಿ ಇಂಥದ್ದೆಲ್ಲ ಇದ್ದಂತಹ ಪಕ್ಷದಲ್ಲಿ ಯಾವ ದೈವಶಕ್ತಿ ಕೂಡ ಬರೋದಿಲ್ಲ, ಯಾವ ರೀತಿಯಾದಂಥ ಸಕಾರಾತ್ಮಕತೆ ಕೂಡ ಇರೋದಿಲ್ಲ. ಇದ್ರ ದೆವ್ವ ಇರುತ್ತೆ ಅಷ್ಟೇ. ಯಾವ್ದಾದ್ರು ನೆಗೆಟಿವಿಟಿ ಎನರ್ಜಿಗಳು ಆ ದೇಹದಲ್ಲಿ ಸೇರ್ಕೊಂಡಿರ್ತವೆ. ಅನ್ಯದ ಹೊರತಾಗಿ ಯಾವ ದೈವಶಕ್ತಿ ಇರೋದಿಲ್ಲ. ಯಾವ ನೆಗೆಟಿವಿಟಿ ಸೇರಿದ್ರು ಕೂಡ ಅದು ನಾನು ನೆಗೆಟಿವಿಟಿ ಅಂತ ಹೇಳೋದಿಲ್ಲ. ನಾನು ಆ ದೇವರು, ನಾನು ಆ ಮಾರಮ್ಮ, ನಾನು ಈ ಕಾಳಮ್ಮ, ನಾನು ಆ ದ್ಯಾವಮ್ಮ, ನಾನು ಈ ಶನ್ಮಾದೇವ, ನಾ ಈ ವೀರಭದ್ರ ಸ್ವಾಮಿ, ನಾನಾ ಮಲ್ಲಿಕಾರ್ಜುನ, ಹಾಗೆ ಹೀಗೆ ಅಂತಾನೆ ಹೇಳೋದು. ಬೇಕಾದ್ರೆ ನೀವು ಅಜ್ಜಯ್ಯ ದೇವಸ್ಥಾನದಲ್ಲಿ ನೀವು ನೋಡ್ಬೋದು. ನಾನೇನು ಹೆಚ್ಚು ನೋಡಿಲ್ಲ, ಅದು ಕೇಳಿದ್ದೀನಿ ಅದ್ರ ಬಗ್ಗೆ. ಆದ್ರೆ ನೀವು ನೋಡ್ಬೋದು, ಯಾವುದೇ ಆತ್ಮ ದಂಡಂ ದಶಗುಣಂ ಭವೆ ಎಂಬತಕ್ಕಂಥದ್ದನ್ನ ಮೂಲವಾಗಿ ಹಿಡಿದುಕೊಂಡು ಆ ದಂಡಿಸ್ತಕ್ಕಂಥ ಸಂದರ್ಭ ಬರೋವರೆಗೂ ಕೂಡ ನಾನು ದೇವರು ಅಂತ ಹೇಳೋದನ್ನು ಬಿಡೋದೇ ಇಲ್ಲ. ಅದರಿಂದಾಗಿ ಯಾರ ಮೈ ಮೇಲೆ ಆ ರೀತಿಯಾದಂಥ ಸಮಸ್ಯೆಗಳಾಗ್ತಾ ಇರ್ತವೆ ಅಂತ ಸಂದರ್ಭದಲ್ಲಿ ದುಷ್ಟಶಕ್ತಿಗಳ ಹಾವಳಿ ಇರುತ್ತೆ. ದೈವಶಕ್ತಿ ಅಷ್ಟು ಸುಲಭವಾಗಿ ಒಂದು ಮನುಷ್ಯನ ದೇಹಕ್ಕೆ ಬರೋದಿಲ್ಲ. ಅವರು ಅಳತೆ ಮಾಡಿ, ಲೆಕ್ಕಾಚಾರ ಮಾಡಿ, ಪರೀಕ್ಷೆಗಳನ್ನ ನೀಡಿ ಅದರಲ್ಲಿ ಯಶಸ್ಸಾದ್ರೆ ಆಗ ಮಾತ್ರ ಬರ್ತಕ್ಕಂಥದ್ದು ನಿರಂತರ ಕಂಟಿನ್ಯೂ ಆಗ್ತಾರೆ, ಆ ರೀತಿಯಾಗಿರೋದಿಲ್ಲ. ಅದಕ್ಕೆ ತಕ್ಕನಾಗಿ ಆ ಜೀವಾತ್ಮ ಆತ್ಮ ಎಂಬತಕ್ಕಂಥದ್ದು ನಡ್ಕೋಬೇಕು. ಭಗವಂತನ ಕೃಪೆ ಪಡಿತಕ್ಕಂಥದ್ದು ಬಲು ಸುಲಭ ಅಂತ ಇಟ್ಕೊಳ್ಳಿ. ಬೇಕಾದ್ರೆ ಕಷ್ಟ ಇದೆ ಅದು, ಆದ್ರೆ ಬಲು ಸುಲಭ. ಆದ್ರೆ ಉಳಿಸ್ಕೊಳ್ಳೋದು ಹರಸಾಹಸ ಪಟ್ಟಂತೆ. ದೈವಶಕ್ತಿ ಅನುಗ್ರಹವನ್ನು ಉಳಿಸ್ಕೊಳ್ತಕ್ಕಂಥದ್ದು ಹರಸಾಹಸವನ್ನ ಪಟ್ಟಂತೆ. ಎರಡು ಅಲುಗಿನ ಕತ್ತಿಯ ಮೇಲೆ ಕಚ್ಚ ಕಚ್ಚ ಅಂತಿದ್ರು ಕೂಡ ಸರ ಸರ ಅಂತ ನಡೀಬೇಕು. ಹೇಗೆ? ಯಾವ ಶುದ್ಧ ಗುಣಗಳು, ನಡತೆಗಳು, ಮಾತು, ಮಾರ್ಗಗಳು, ವಿಚಾರ, ಆಚಾರಗಳಿರಬೇಕು. ಅದು ಯಥಾ ಪ್ರಕಾರವಾಗಿ ಸಕಾರಾತ್ಮಕವಾಗಿ ಇರಬೇಕು. ಅನ್ಯಥಾ ಹಾನಿಯುತವಾಗಿದ್ದಂತಹ ಪಕ್ಷದಲ್ಲಿ ದೈವಶಕ್ತಿಯೇ ಆ ಒಂದು ಜೀವವನ್ನ ಹಾನಿಗೊಳಿಸ್ತಕ್ಕಂಥ ಸಾಧ್ಯತೆಗಳು 100ರಲ್ಲಿ 90% ಇರುತ್ತೆ. ಅದರಿಂದಾಗಿ ದೈವಶಕ್ತಿ ಎಲ್ಲರ ದೇಹದಲ್ಲಿ ಬರುತ್ತೆ, ಎಲ್ಲ ಕಡೆ ಇರುತ್ತೆ, ಎಲ್ಲ ಕಡೆ ಇರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಮನುಷ್ಯನ ದೇಹದಲ್ಲಿ ಬರುತ್ತೆ, ಹಾಗೆ ಹೀಗೆ ಆ ರೀತಿಯಾಗಿ ಇರೋದಿಲ್ಲ. ಅವರಷ್ಟೊಂದು ಕಠೋರನ ಅಂತ ಇಲ್ಲ, ಆದ್ರೆ ಆ ರೀತಿಯಾಗಿ ಶ್ರಮಿಸಿರ್ತಾರೆ, ಶ್ರಮವನ್ನ ನಷ್ಟಗೊಳಿಸ್ಕೋತೀರಿ ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ಶಿಕ್ಷೆ ಕೊಡ್ತಕ್ಕಂಥದ್ದು ಇರುತ್ತೆ. ಅವರು ಕಠೋರವೂ ಕೂಡ ಹೌದು, ಮೃದುವೂ ಕೂಡ ಹೌದು. ಏಕೆಂತಂದ್ರೆ ಆಯುಧಗಳನ್ನೇ ಹಿಡಿದಿದ್ದಾರೆ, ಅಂತಂತವರೇ ಇದ್ದಾರೆ, ಅವರೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ, ಅವರೇ ಜನ್ಮ ಕೊಟ್ಟಿದ್ದಾರೆ, ಅವರನ್ನ ಸರಿ ಮಾಡ್ಲಿಕ್ಕೆ ಆಯುಧಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ಎಷ್ಟು ಮಟ್ಟಿಗೆ ಇದ್ದಾರಲ್ಲ ಲೋಕದಲ್ಲಿ ಅನ್ನೋದನ್ನ ನೀವು ಗಮನಿಸ್ಬೋದು. ಹಾಗೆ ಆಶೀರ್ವಾದ ಕೂಡ ಕೊಡ್ತಾರೆ, ಒಳ್ಳೇದಾಗಿ ಬದುಕಿ ಅಂತ ಹೇಳಿ. ಅವರೇ ರಚನೆ ಮಾಡಿರ್ತಕ್ಕಂಥವ್ರನ್ನ ನಿಗ್ರಹಿಸೋದಕ್ಕೂ ಕೂಡ ಆಯುಧಗಳು ಬೇಕಾಗಿದೆ. ಅಂತ ಪರಿಸ್ಥಿತಿ ಇದೆ. ಈಗ ಜೀವಾತ್ಮಗಳು ಅದರಿಂದಾಗಿ ಸತ್ಯವನ್ನೇ ಹೇಳ್ತಾರೆ, ಸತ್ಯದಿಂದಾನೇ ನಡೀತಾರೆ. ಆ ರೀತಿಯಾಗಿರೋದಿಲ್ಲ. ದೈವಶಕ್ತಿ ಬರ್ತಾವೆ ದೇಹದ ಮೇಲೆ, ಅದು ಹೌದು, ಇಲ್ಲ ಅಂತ ಅಲ್ಲ. ಆದ್ರೆ ಇದರದೇ ಆದಂತ ನಿಯಮಗಳು ಎಂಬತಕ್ಕಂಥದ್ದಿದೆ. ಎಲ್ಲರಿಗೂ ಆ ಲೋಕದಲ್ಲಿ ಆ ರೀತಿಯಾಗಿ ಸಿಗೋದಿಲ್ಲ, ಲಕ್ಷಕ್ಕೆ ಒಬ್ಬರಲ್ಲಿ ಸಿಗೋದು ಕಷ್ಟ ಇದೆ. ಸ್ವಲ್ಪ ಆಲೋಚನೆಯನ್ನ ಮಾಡಿ. ಮೈ ಮೇಲೆ ನಮ್ಗೆ ಅದು ಬರುತ್ತೆ ಇದು ಬರುತ್ತೆ, ಯಾವುದೇ ಕೆಟ್ಟ ಚಟಗಳು ನಡೆ ನುಡಿಗಳಿದ್ರು ಅದು ಮನುಷ್ಯನ ಸ್ವಯಂ ಹಾಳಾಗ್ಲಿಕ್ಕಾಗಿರ್ಬೋದು, ಅನ್ಯರನ್ನ ಹಾಳು ಮಾಡ್ಲಿಕ್ಕಾಗಿರ್ಬೋದು. ಇದ್ದಂಥ ಪಕ್ಷದಲ್ಲಿ ಆ ಮನುಷ್ಯನಿಗೆ ದೈವಶಕ್ತಿ ಬರೋದಿಲ್ಲ. ಬದಲಿಗೆ ದುಷ್ಟಶಕ್ತಿ ಯಾವ್ದಾರು ಇದ್ಕೊಂಡು ನಾನು ದೈವ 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 ಅಂತ ಇರುತ್ತೆ. ಇದನ್ನು ಗಮನಿಸಿ ಅಂತ ಹೇಳ್ತಾ ಈ ಟೈಮ್ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಬರ್ಲಿಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಸಂಕಲ್ಪವನ್ನು ಮಾಡಿ ಹಾಕಿ ನೀವು ಧರ್ಮದಿಂದ ಇದ್ರೆ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ. ನೀವೇ ಅನ್ಯಾಯ ಮಾಡಿದ್ರೆ ಅದು ಲೆಕ್ಕಾಚಾರ ಅವಶ್ಯವಾಗಿ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಕೈಗೂಡುದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತೀಕ, ತಲೆ ಪ್ರತೀಕ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಈ ಆಯಿಲನ್ನು ಹಚ್ಚೋದ್ರಿಂದ ಅವಕ್ಕೆ ಈ ಒಂದು ಆಯಿಲಿನ ಶಕ್ತಿಯನ್ನು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಬಾಧೆಗೆ ಒಳಗಾಗ್ತವೆ, ಹಂತ ಹಂತವಾಗಿ ನಷ್ಟವಾಗ್ತವೆ. ಆತ್ಮಗಳನ್ನ ನಷ್ಟಗೊಳಿಸ್ತಕ್ಕಂಥದ್ದು ಉದ್ದೇಶ ಅಲ್ಲ. ಮನುಷ್ಯ ಪರಿಹಾರವನ್ನು ಮಾಡ್ಕೊಳ್ಳಿ ಸಮಸ್ಯೆಗಳನ್ನ, ಮತ್ತು ದುಷ್ಟತೆ ಇದ್ದಂಥ ಪಕ್ಷದಲ್ಲಿ ಅದನ್ನೆಲ್ಲ ಹೊರಹಾಕಿ ಶುದ್ಧವಾಗ್ಲಿ ಅನ್ನೋದು ಉದ್ದೇಶ. ದೈವಾನುಗ್ರಹ ಇದ್ರೆ ಇದು ಲಭ್ಯ ಆಗುತ್ತೆ, ಅದನ್ನು ನೀವು ಬಳಸ್ಕೋಬಹುದು. ನೀವುಂಟು, ದೇವರುಂಟು, ನಿಮ್ಮ ಕರ್ಮ ಉಂಟು. ನನ್ನಲ್ಲಿ ಪಾತ್ರ ಎಲ್ಲ ನನ್ನ ನಿಮಿತ್ತ ಮಾತ್ರ. ಎರಡು ರೀತಿಯಾಗಿ ಆಯಿಲು, ಎರಡು ರೀತಿಯಾಗಿ ಪೌಡರ್ ಇದೆ. ದೇಹಕ್ಕೆ ಹಚ್ತಕ್ಕಂಥದ್ದು, ಮೈಗೆ ಹಚ್ತಕ್ಕಂಥದ್ದು, ತಲೆಗೆ ಹಚ್ತಕ್ಕಂಥದ್ದು. ದೇಹ ಮೈ ಎರಡು ಒಂದೇ. ಇದನ್ನ ನೀವು ಬಳಕೆ ಮಾಡ್ಕೊಳ್ಳಿ, ಅನುಕೂಲ ಪಡೀರಿ. ಯಾರು ಪಡೆದಿದ್ದೀರಾ ಅವ್ರಿಗೆ ನಿಮಗೆ ಗೊತ್ತಿರುತ್ತೆ. ನಾವು ಮುಂದೆ ಹೇಳ್ಬೇಕಂತಂದ್ರೆ ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗುತ್ತೆ. Thanks for watching.